ಈ ವಾರ ಸ್ಯಾಂಡಲ್ವುಡ್ನಿಂದ ಹಲವಾರು ಚಿತ್ರಗಳು ತೆರೆಗಪ್ಪಳಿಸ್ತಾ ಇದೆ. ಅದರಲ್ಲೂ ಚಂದನ್ ಶೆಟ್ಟಿ ಪ್ರಮುಖ ಪಾತ್ರದಲ್ಲಿ ನಟಿಸಿರುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಚಿತ್ರ ಇಂದು ತೆರೆ ಕಂಡಿದೆ. ಈಗಿನ ಯುವ ಸಮೂಹದ ಕುರಿತ ಕತೆ ಹೊಂದಿರುವ ಈ ಚಿತ್ರವನ್ನ ಅರುಣ ಮುಕ್ತ ನಿರ್ದೇಶಿಸಿದ್ದಾರೆ. ಕಾಲೇಜು ವಿದ್ಯಾರ್ಥಿಗಳ ಕುರಿತಾದ ಈ ಸಿನಿಮಾ ಸಿನಿಮಾ ಹೊಡೆದಾಟ, ರ್ಯಾಗಿಂಗ್, ಬಿಸಿ ರಕ್ತದ ಯುವಕರ ಪುಂಡಾಟ ಸೇರಿದಂತೆ ಹಲವು ಅಂಶಗಳು ಈ ಚಿತ್ರದಲ್ಲಿದೆ. ಶಾಲೆಗಳಲ್ಲಿ ಇರುವ ಕ್ರೌರ್ಯದ ಮುಖವೊಂದನ್ನ ಬಯಲಾಗಿಸುವ ಪ್ರಯತ್ನ ಕೂಡ ಇದರಲ್ಲಿದೆ. ಮೋಜು ಮಸ್ತಿ ಮಾಡ್ತಾ ಮೈಮರೆತವರ ಕತೆ ಕೂಡ ಈ ಸಿನಿಮಾದಲ್ಲಿ ಇದೆ. ದಾರಿ ತಪ್ಪಿದ ಮಕ್ಕಳನ್ನ ಹಾದಿಗೆ ತರುವ ಪ್ರಯತ್ನವೂ ಕೂಡ ಈ ಚಿತ್ರದಿಂದ ಆಗಿದೆ. ಚಿತ್ರರಂಗದ ಒಟ್ಟಾಗಿ ಜೊತೆಗೆ ನಿಂತರೆ ಇಂಥ ಚಿತ್ರ ಗೆಲ್ಲಬಹುದು ಅಂತಾರೆ ನಿರ್ದೇಶಕರು. ಸುಬ್ರಹ್ಮಣ್ಯ ಕುಕ್ಕೆ ಮತ್ತು ಎ ಸಿ ಶಿವಲಿಂಗೇಗೌಡ ಈ ಚಿತ್ರವನ್ನ ನಿರ್ಮಾಣ ಮಾಡಿದ್ದಾರೆ. ವಿಜೇತ್ ಕೃಷ್ಣ, ವಾಸು ದೀಕ್ಷಿತ್ ಸಂಗೀತ ನಿರ್ದೇಶನ, ಕುಮಾರ್ ಗೌಡ ಛಾಯಾಚಿತ್ರಗ್ರಹಣ ಈ ಚಿತ್ರಕ್ಕಿದೆ. ಅಮರ್, ಭಾವನಾ, ಮಾನಸಿ, ವಿವಾನ್, ಭವ್ಯ, ರಘುರಾಮನ್ ಕೊಪ್ಪ ಮುಂತಾದವರು ಈ ಚಿತ್ರದಲ್ಲಿ ನಟಿಸಿದ್ದಾರೆ. ಬೆಂಗಳೂರು, ಮೈಸೂರು, ಮಂಗಳೂರು, ಚಿಕ್ಕಮಗಳೂರು ಮುಂತಾದೆಡೆಗಳಲ್ಲಿ ಚಿತ್ರೀಕರಣಗೊಂಡಿದೆ. ಹಾಗೆ ಮತ್ತೊಂದು ಚಿತ್ರ ಹೆಜ್ಜಾರು. ಕಿರುತೆರೆ ಹೆಸರಾಂತ ನಿರ್ದೇಶಕ ಕೆಎಸ್ ರಾಮ್ಜಿ ಗಗನ ಎಂಟರ್ಪ್ರೈಸಸ್ ಮೂಲಕ ನಿರ್ಮಿಸಿ ಗೀತಾ ಸಾಹಿತಿ ಹರ್ಷಪ್ರಿಯ ನಿರ್ದೇಶಿಸಿರುವ ಹೆಜ್ಜಾರು ಚಿತ್ರ ಈ ವಾರ ತೆರೆಗೆ ಬಂದಿದೆ. ಭಗತ್ ಆಳ್ವ ಚಿತ್ರದ ನಾಯಕ, ನಾಯಕಿಯಾಗಿ ಶ್ವೇತಾ ಲಿಯೋನಿಲಾ ಡಿಸೋಜಾ ಹಾಗೂ ಮೊದಲ ಬಾರಿಗೆ ನವೀನ್ ಕೃಷ್ಣ ಅವರು ವಿಲನ್ ಪಾತ್ರದಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಗೋಪಾಲ್ ಕೃಷ್ಣ ದೇಶಪಾಂಡೆ, ಅರುಣಾ ಬಾಲರಾಜ್, ಮುನಿರಾಜ್ ಮೊದಲಾದವರು ಈ ಚಿತ್ರದಲ್ಲಿದ್ದಾರೆ. ಕನ್ನಡದ ಮೊಟ್ಟ ಮೊದಲ ಪ್ಯಾರಲಲ್ ಲೈಫ್ ಸಿನಿಮಾ ಇದು. ಥ್ರಿಲ್ಲರ್ ಜಾನರ್ನ ಕಥೆಯನ್ನ ಹೊಂದಿದೆ. ಟ್ರೇಲರ್ಗೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ ಅಂತಾರೆ ನಿರ್ದೇಶಕ ಹರ್ಷಪ್ರಿಯ bhadravathi. ಅಪ್ಪ ಮಗನ ಕಥೆಯನ್ನ ಹೊಂದಿರುವ ಸಿನಿಮಾದಲ್ಲಿ ಕತೆ ಎರಡು ಟ್ರ್ಯಾಕ್ಗಳಲ್ಲಿ ಸಾಗತ್ತೆ ಎಂಬುದನ್ನ ಟ್ರೇಲರ್ ಹೇಳ್ತಾ ಇದೆ. ಮೇಲ್ನೋಟಕ್ಕೆ ಗೋಪಾಲಕೃಷ್ಣ ದೇಶಪಾಂಡೆ ಕತೆಗೆ ತಿರುವು ನೀಡುವ ಪ್ರಬಲ ಪಾತ್ರದಲ್ಲಿ ಕಾಣಿಸಿಕೊಂಡಂತೆ ತೋರುತ್ತೆ. ಲೂಸಿಯಾ ಖ್ಯಾತಿಯ ಪೂರ್ಣಚಂದ್ರ ತೇಜಸ್ವಿ ಸಂಗೀತ, ಅಮರ್ಗೌಡ ಕ್ಯಾಮೆರಾ ಕೈಚಳಕ ಈ ಚಿತ್ರಕ್ಕಿದೆ. ಮಂಗಳೂರು ಉಪ್ಪಿನಂಗಡಿ, ಗುರುವಾಯನಕೆರೆ ಹಾಗೆ ಮಲೆನಾಡಿನಲ್ಲಿ ಅನೇಕ ಚಿತ್ರೀಕರಣ ಮಾಡಲಾಗಿದೆ. ಮತ್ತೊಂದು ಸಿನಿಮಾ ಅಂದ್ರೆ ಅದೇ not out. Rashtrakuta pictures ಲಾಂಛನದಲ್ಲಿ ವಿ ರವಿಕುಮಾರ್ ಹಾಗೂ ಶಂಶುದ್ದೀನ್ ಎ ನಿರ್ಮಿಸಿರುವ ಅಂಬರೀಶ್ ಎಂ ನಿರ್ದೇಶನದ not out ಚಿತ್ರ ಈ ವಾರ ಬಿಡುಗಡೆಯಾಗ್ತಾ ಇದೆ. ಅಜಯ್ ಪೃಥ್ವಿಗೆ ರಚನಾ ಇಂದರ್ ಜೋಡಿಯಾಗಿದ್ದಾರೆ. ರವಿಶಂಕರ್, ಕಾಕ್ರೇಜ್ ಸುದಿ, ಗೋಪಾಲ್ ಕೃಷ್ಣ ದೇಶಪಾಂಡೆ, ಪ್ರಶಾಂತ್ ಸಿದ್ದಿ ಮುಂತಾದವರು ತಾರಾ ಬಳಗದಲ್ಲಿದ್ದಾರೆ. ಜೂಡಾ ಸ್ಯಾಂಡಿ ಸಂಗೀತ ನಿರ್ದೇಶನ, ಹಾಲೇಶ್ ಛಾಯಾಚಿತ್ರಗ್ರಹಣ ಹಾಗೂ ಕೆಎಂ ಪ್ರಕಾಶ್ ಸಂಕಲನವಿದೆ. ಮತ್ತೊಂದು ಸಿನಿಮಾ ಅಂದ್ರೆ ಕಡಲೂರ ಕಣ್ಮಣಿ. ಪ್ರೇಮ ಕಥಾಹಂದರ ಹೊಂದಿರುವ ಕಡಲೂರ ಕಣ್ಮಣಿ ಚಿತ್ರ ತೆರೆ ಕಾಣ್ತಾ ಇದೆ. ರಾಮ್ ಪ್ರಸನ್ನ ಹುಣಸೂರು ಕತೆ ಬರೆದು ನಿರ್ದೇಶಿಸಿದ್ದಾರೆ. ಅರ್ಜುನ್ ನಗರಕರ್ ಚಿತ್ರದ ನಾಯಕ ಕೊಳ ಶೈಲೇಶ್ ಆರ್ ಪೂಜಾರಿ, ಬಸವರಾಜ್ ಗಚ್ಚಿ ಬಂಡವಾಳ ಹೂಡಿದ್ದಾರೆ. ಮನೋಹರ್ ಅವರ ಛಾಯಾಚಿತ್ರಗ್ರಹಣ ಈ ಚಿತ್ರಕ್ಕಿದೆ. ಹಾಗೆ ಮತ್ತೊಂದು ಬ್ಲಾಕ್ ಬಸ್ಟರ್ ಸಿನಿಮಾ ಅಂತಾನೆ ಹೇಳ್ಬೋದು, ಅದೇ ಬ್ಯಾಕ್ ಬೆಂಚರ್ಸ್.
ಕಾಲೇಜು ಜೀವನದ ಕತೆ ಹೊಂದಿರುವ ಮತ್ತೊಂದು ಚಿತ್ರ ಇದೇ ಬ್ಯಾಕ್ ಬೆಂಚರ್ಸ್ ಕೂಡ ಇಂದೇ ತೆರೆಗೆ ಬರ್ತಾ ಇದೆ. ಬಿ ಆರ್ ರಾಜಶೇಖರ್ ನಿರ್ದೇಶನ ನಿರ್ಮಾಣದಲ್ಲಿ ಮೂಡಿಬಂದಿರುವಂತಹ ಈ ಚಿತ್ರ ರಂಜನ್, ಜತಿನಾರ್ಯನ್, ಆಕಾಶ್, ಶಶಾಂಕ್ ಸಿಂಹ, ಸುಚೇಂದ್ರ ಪ್ರಸಾದ್, ಅರವಿಂದ್ ಕುಸ್ಪೀಕರ್, ಮಾನ್ಯಗೌಡ, ಕುಂಕುಮ್ ಹೆಚ್ ಮುಂತಾದವರ ತಾರಾಗಣವಿದೆ. ನಕುಲ್ ಅಭಯಂಕರ್ ಸಂಗೀತ ನಿರ್ದೇಶನ, ಮನೋಹರ್ ಜೋಶಿ ಛಾಯಾಚಿತ್ರಗ್ರಹಣ ಹಾಗೆ ರಂಜನ್ ಮತ್ತು ಅಮರ್ ಗೌಡ ಸಂಕಲನ ಈ ಚಿತ್ರಕ್ಕಿದೆ. ಅದೇ ರೀತಿ ಮತ್ತೊಂದು ಸಿನಿಮಾ ಅಂದ್ರೆ ಅದೇ ಡಿಫ್ರೆಂಟ್ ಶೀರ್ಷಿಕೆಯಲ್ಲಿರುವಂತಹ ಹಿರಣ್ಯ ಸಿನಿಮಾ. ರಾಜವರ್ಧನ್, ರಿಹಾನ ಜೋಡಿಯಾಗಿರುವ ಹಿರಣ್ಯ ಚಿತ್ರ ಇಂದು ತೆರೆ ಕಾಣ್ತಾ ಇದೆ. ಪ್ರವೀಣ್ ಈ ಚಿತ್ರ ನಿರ್ದೇಶಕರು. ಆಕ್ಷನ್ ಥ್ರಿಲ್ಲರ್ ಜೊತೆಗೆ ತಾಯಿ ಸೆಂಟಿಮೆಂಟ್ ಕಥಾಹಂದರವನ್ನ ಹೊಂದಿರುವಂತಹ ಈ ಸಿನಿಮಾದಲ್ಲಿ ಬಿಗ್ ಬಾಸ್ ಖ್ಯಾತಿಯ ದಿವ್ಯಾ ಸುರೇಶ್ ವಿಶೇಷ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಉಳಿದಂತೆ ಹುಲಿ ಕಾರ್ತಿಕ್, ಅರವಿಂದ್ ರಾವ್, ದಿಲೀಪ್ ಶೆಟ್ಟಿ ಮುಂತಾದವರು ಸಿನಿಮಾದ ಇತರ ಪಾತ್ರಗಳಲ್ಲಿ ಅಭಿನಯಿಸಿದ್ದಾರೆ. ವೇದಾಸ್ ಇನ್ಫಿನಿಟಿ ಪಿಕ್ಚರ್ ನಿರ್ಮಿಸ್ತಾ ಇರುವ ಈ ಸಿನಿಮಾಕ್ಕೆ ಯೋಗೇಶ್ವರನ್ ಆರ್ ಚಿತ್ರ ಛಾಯಾಚಿತ್ರಗ್ರಹಣವಿದೆ. ಚಿತ್ರದ ಹಾಡುಗಳಿಗೆ ಜೂಡಾ ಸ್ಯಾಂಡಿ ಸಂಗೀತ ಸಂಯೋಜನೆ ಮಾಡಿದ್ದಾರೆ.